ಯಾಕ್ರಿ ಹಿಂಗ? ಏನಿದೆ?
ಏನಿದೆ, ನೀವು ರೈಲ್ವೆನ್ಯಾಗ ಅಡ್ಡಾಡ್ಬೇಕಾರ ನಮ್ಮ ಬೆಳಗಾವದಿಂದ ಬೆಂಗಳೂರು ಸೈಡ್ ಹೋಗೋ ಮುಂದೆ ನಿಮ್ಗೆ ಏನ್ ಸಿಗ್ತಿರ್ತೈತಿ ರೈಲ್ವೆ ಒಳಗ? ಚಾಯ್ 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 ಗರಂ ಚಾಯ್, ಆ ಬೇಳ್ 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 ಗರಂ ಬೇಳ್ ಬಡಂಗ್ ಎಲ್ಲ ಸಿಗ್ತಿರ್ತೈತಿ.
ಹೌದ,
ಆದ್ರೆ ಎಲ್ಲಕ್ಕಿಂತ ಸ್ಪೆಷಲ್ ಒಂದ್ ಸಿಗ್ತೈತಿ, ಏನು?
ಮದ್ದೂರ್ ವಡ
ಎಸ್, ಮದ್ದೂರ್ ವಡ. ನನಗೆ ಇವತ್ತು ಮದ್ದೂರ್ ವಡ ತಿನ್ನೋಂಗಾಗಿ ಹೆಚ್ಚತ್ತು.
ಮಾಡ್ಕೊಡೋಣ್ರಿ, ಅದಕ್ಕೇನಂತ ಸ್ಟಾರ್ಟ್ ಮಾಡ್ಬಿಡೋಣ್ರಿ.
ಎಸ್ ಶ್ವೇತಾ ಅವ್ರ, ಮದ್ದೂರ್ ವಡ ಮಾಡಾಕ ಫಸ್ಟಿಗೆ ಏನ್ ಮಾಡ್ತಾರೆ?
ಏನಿಲ್ರಿ, ಇದನ್ ಮಾಡೋದು ಭಾಳ ಅಂದ್ರ ಭಾಳ ಈಸಿ ಐತಿ. ಟೈಮ್ ಹಾ ಟೈಮ್ ಹಿಡಿಯಂಗೆ ಇಲ್ಲಿದ, ಚಟ್ ಪಟ್ ಅಂತ ಹೇಳಿ ಆಕೈತಿ.
ಚಟ್ಪಟ? ಹಾ. ಹಾ.
ಬಟ್ ಅದಕ್ಕಿಂತ ಮುಂಚೆ ಒಂದು ನಾವು ಪ್ರಿಪೇರನ್ನ ಮಾಡಿಟ್ಕೋಬೇಕ. ಏನಪ್ಪಾ ಅಂತಂದ್ರ ಫಸ್ಟಿಗೆ ನಾನು ಒಂದಿಲ್ಲೇ ಬೌಲ್ ತಗೊಂಡೇನಿ.
ಓಕೆ
ಈಗ ಅದ್ರೊಳಗ ಒಂದ್ ಕಪ್ನಷ್ಟ ಕಡ್ಲಿ ಬೇಳೆ ಹಾಕೊಳತ್ತೇನೆ.
ಓಕೆ, ಅಂದ್ರೆ ಒಂದು ಹಂಡ್ರೆಡ್ ಗ್ರಾಮ್ ಐತಿದ.
ಒಂದ್ ಹಾ ಒಂದ್ ಮೂರಿಂದ ನಾಲ್ಕು ಸ್ಪೂನ್ ಅಷ್ಟ ಉದ್ದಿನ ಬೇಳೆ ಇದನ್ನ ಹಾಕಿ ಈಗ ನೀರ್ ಹಾಕೊಳಕತ್ತೇನಿ.
ಹ್ಮ್
ಇದನ್ನ ಸ್ವಚ್ಛಗ ತೊಳಿಬೇಕ.
ಓಕೆ, ಎಷ್ಟ್ ಸಲ ತೊಳಿಬೇಕಿದ್ನ?
ಒಂದ್ ಮೂರಿಂದ ನಾಲ್ಕು ಸಲ ತೊಳಿರಿ. ನೀರ ಟಾ
ಸಾರಿ ರೀ, ಒಂದ್ ನಿಮಿಷ. ಓಕೆ, ಹೇಳ್ರಿ ನೀವು ಕಂಟಿನ್ಯೂ.
ನೀರ ಟ್ರಾನ್ಸ್ಪರೆಂಟ್ ಆಗ್ಬೇಕ್ರಿ ಇದು.
ಹ್ಮ್.
ಅಂದ್ರ ಬ್ಯಾಳಿ ನೀರ ಪೂರ್ತಿ ಹಿಂಗ ಪ್ಲೇನ್ ಕಾಣಿಸ್ಬೇಕು.
ಪ್ಲೇನ್ ಕಾಣಿಸ್ಬೇಕಂದ್ರೆ ಟ್ರಾನ್ಸ್ಪರೆಂಟ್ ಆಗೋ ಮಟ್ಟ ಇದನ್ನ ಸ್ವಚ್ಛಾಗಿ ತೊಳ್ಕೊಬೇಕಂತ ಹೇಳತ್ತಾರ ನಮ್ಮ ಶ್ವೇತಾ ಅವ್ರ.
ಹಾ ನೋಡ್ರಿ, ಈ ರೀತಿಯಾಗಿ ನಾನು ತೊಳೆದು ಇಟ್ಕೊಂಡೇನಿ ಈಗ ಒಂದ್ ನಾಲ್ಕೈದು ಸಲ.
ಹ್ಮ್
ಇದನ್ನೀಗ ಒಂದ್ ತಾಸ ನೆನೆಯಾಕ್ ಬಿಡೋಣ.
ಯಪ್ಪೋ, ಚಟ್ಪಟ್ ಆಕೈತಂತಂದು ಮತ್ತೆ ಒಂದ್ ತಾಸು ನೆನೆ ಕೇಳ್ತಾನಂತ.
ಬರೋಬ್ಬರಿ ಒಂದ್ ತಾಸ ನೆನೆಯಾಕ್ ಬಿಡ. ಅಲ್ಲ, ನೀವು ನೆನೆಯಾಕಿಟ್ಟು ಬೇರೆ ಏನ್ರ ಕೆಲಸ ಮಾಡ್ಕೋಬೋದಲ್ಲ.
ನಡ್ರಂಗಿತ್ತಂದ್ರೆ ಹೋಗಿ ಮಾರ್ಕೆಟಿಗೆ ಹೋಗಿ ಬರೋಣಂತ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರೋಣಂತ, ಬೆಲ್ ಐಕಾನ್ ಬಾರ್ಸೋಣಂತ. ಹ್ಮ್
ಓಕೆ, ಅದ ನೆನಿಲ್ರಿ, ಆಮೇಲೆ ಸಿಗುನಂತ.
ಹ್ಮ್
ಈಗ ನೋಡ್ರಿ, ಒಂದ್ ತಾಸ ಅಂತೂ ಆಗೈತಿ ನಮ್ದ ಕಡ್ಲಿ ಬ್ಯಾಳಿ ನೆನೆದೈತಿ. ಯಾವ ರೀತಿಯಾಗಿ ನೆನೆದೈತಿ ಅಂದ್ರ ನೋಡ್ರಿ ಇಲ್ಲೇ
ಹ್ಮ್ ಓಕೆ, ಹಿಚಕರ್ ನೋಡೋಣ ಅದನ್ನ.
ಒಂದ್ ಹಾ ಕಡ್ಲಿ ಬ್ಯಾಳಿ ತೊಗೊಂಡ್ ಹೆಚ್ಚಾಗ್ತೆ ನೋಡ್ರಿ.
ಓಕೆ, ಹ್ಮ್
ಒಂದ್ರಾಗ ಎರಡ್ ಆಗತೈತಿ. ಇದು ಪೂರ್ತಿ ಭಾಳನು ನೆನಿಬಾರ್ದು, ಯಾಕಂದ್ರ ರಾತ್ರಿ ನೆನೆ ಇಟ್ಟ ಮುಂಜಾನೆ ಮಾಡಿದ್ರಂದ್ರ ಅವು ವಡ ಮಾಡೋ ಮುಂದ ಮೆತ್ತಗಾಕವು, ಮೆತ್ತಗಾಕೈತದ ವಡ.
ಹಾ ಸರಿ, ಹಂಗಿಲ್ಲ.
ಹಂಗಾಗಿ ಒಂದ್ ತಾಸ್ ನೆನೆದ್ರ ಸಾಕು, ಆರಾಮ ವಡ ಬರ್ತೈತಿ.
ಓಕೆ.
ಈಗ ಇದನ್ನ ನಾವು ನೀರ್ ತಕೊಳ್ಳೋಣಂತ.
ಹ್ಮ್
ಪೂರ್ತಿ ನೀರ್ ಒಂದ್ ಹನಿ ಇರಬಾರ್ದ, ನೀರ್ ಸಪ್ರೇಟ್ ಮಾಡ್ಕೊಂಡ್ ಬರ್ತೇನೆ ನಾನು.
ಹ್ಮ್
ಓಕೆ ನೋಡ್ರಿ, ಇದೀಗ ನಾನು ನೀರನ್ನ ತಕೊಂಬಂದೇನಿ.
ಹ್ಮ್
ಈಗ ಅದಕ್ಕ ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೇನಿ.
ಓಕೆ,
ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದ.
ಹಾ
ನೆಕ್ಸ್ಟ್ ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸರು ಹಾಕೊಳಕತ್ತೇನಿ.
ಓಕೆ,
ಅಲ್ಲ ಒಂದ್ ಇಂಚ್ನಷ್ಟು ಹಾಕೊಳಕತ್ತೇನಿ.
ಹಾ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಇದನ್ನ ಮಿಕ್ಸರ್ಗೆ ಹಾಕೊಂಡ್ ಬರ್ತೇನೆ. ಇದು ಭಾಳ ಸಣ್ಣ ಆಗ್ಬಾರ್ದ, ತರಿ ತರಿ ಆಗ್ಬೇಕಾ, ಹಂಗಾಗಿ ನಾನು ಹಾಕೊಂಡ್ ಬರ್ತೇನೆ ಇದನ್ನ.
ಓಕೆ ಓಕೆ okay
ಇದ್ ನೋಡ್ರಿ, ಈ ರೀತಿಯಾಗಿ ನಮ್ದು
ಅಬಡ ಜಬಡ ಅಂತಾರಲ್ಲ ಹಂಗಾಗೈತಿ.
ಹಂಗಾಗೈತಿ.
ಹಾ, ಇದು ನನಗೆ ಹೆಂಗ ಅನ್ಸತ್ ಗುರ್ತನ್ಸತ್ತ, ನಾವು ಗಣಪತಿ ಹಬ್ಬದಾಗ ಅದು ಕೋಸಂಬರಿ ಮಾಡಿರ್ತೇವಲ್ಲ, ಆ ರೀತಿ ಅನ್ಸಾಕತೈತಿ ಇದು.
ಈ ರೀತಿನ ತರಿ. ಹಾ ರೀ, ಕರೆಕ್ಟ್. ಹಂಗ ತಿಂದ್ರ ಕೋಸಂಬರಿ.
ಹಾ,
ಇದನ್ನ ಈಗ ನಾವು ವಡ ಮಾಡತ್ತೇವಿ.
ಓಕೆ.
ಬರೀಗ ಇದಂತ್ರು ತರತರಿಯಾಗಿ ರುಬ್ಬಿಟ್ಕೊಂಡಿವಲ್ಲ, ಈಗ ಇದ್ರೊಳಗ ಒಂದು ಉಳ್ಳಾಗಡ್ಡಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಸಹಿತ ಹಾಕೊಳಕತ್ತೇನಿ.
ಹ್ಮ್ ಹ್ಮ್ ಓಕೆ.
ಒಂದು ಟೇಬಲ್ ಸ್ಪೂನ್ ಅಷ್ಟ ಅಕ್ಕಿ ಹಿಟ್ಟನ್ನ ಹಾಕೊಳಕತ್ತೇನೆ ನಾನು.
ಓಕೆ,
ಅಕ್ಕಿ ಹಿಟ್ಟು ಯಾಕೆ ಹಾಕೊಳ್ಳೋದಂದ್ರ ಕ್ರಿಸ್ಪಿ ಬರ್ಲಿ ಅನ್ನೋ ಉದ್ದೇಶಕ್ಕೆ ಹಾ ಅಕ್ಕಿ ಹಿಟ್ಟನ್ನ ಹಾಕೊಳಕತ್ತೇನಿ ಒಂದು ಟೇಬಲ್ ಸ್ಪೂನ್ ಅಷ್ಟ.
ಕ್ರಿಸ್ಪಿನೆಸ್ಸಿಗೆ. ಹ್ಮ್ ಹ್ಮ್ ಹ್ಮ್
ಓಕೆ, ಇದನ್ನೀಗ ಮಿಕ್ಸ್ ಮಾಡ್ಕೊಂಡ್ರಂತ.
ಚಂದ ಕೈಲೇನ ಮಿಕ್ಸ್ ಮಾಡ್ಕೋತೀರಿ.
ಹಾ, ನೆನ್ಪಿರ್ಲಿ, ಇದು ಒಟ್ಟ ನೀರಂತೂ ಹಾಕಕ್ಕ ಹೋಗ್ಬೇಡ್ರಿ, ರಾನ ಮಿಕ್ಸ್ ಮಾಡ್ಬೇಕು ಇದನ್ನ.
ಹಾ ಹಾ
ಯಾಕಂದ್ರ ಕಡ್ಲಿಬೇಳೆ ನೆಂದಿರ್ತೈತಲ್ಲ, ಅದ್ರೊಳಗ ನೀರಿನ ಅಂಶ ಇರ್ತೈತಿ, ಹಂಗಾಗಿ ನೀರ್ ಒಟ್ಟ ಹಾಕೊಳಕ್ ಹೋಗ್ಬೇಡ್ರಿ.
ಹಾ ಇರ್ತೈತಿ. ಓಕೆ.
ಓಕೆ, ಇದು ನೋಡ್ರಿ ಈ ರೀತಿಯಾಗಿ ಮಿಕ್ಸ್ ಆಗೈತಿ.
ಹ್ಮ್
ನಮ್ದು ವಡದ ಮಸಾಲಿ ರೆಡಿ ಆಗೈತಿ. ಈಗ ಈಗ ವಡ ಹೆಂಗ್ ಮಾಡೋದು ತೋರಿಸ್ತೇನೆ ನಿಮ್ಗೆ.
ಹ್ಮ್ ಹ್ಮ್ ಉಂಡಿ ತಗೊಂಡ್ರಿ, ಒಂದ್ ಬೇಸನ್ ಉಂಡಿ ಅಷ್ಟ ತಗೊಂಡಿರ್ಲ.
ಏನಿಲ್ಲ, ಜಸ್ಟ್ ಒಂದಿಷ್ಟ ಉಂಡಿ ತಗೊಳ್ಳೋದ, ಹಾ ಹಿಂಗ್ ರೌಂಡ್ ಮಾಡೋದೈತಿ, ಆಮೇಲೆ ಹಿಂಗ್ ಚಪ್ಪಟ್ ಮಾಡೋದೈತಿ.
ಹಾ, ಓಕೆ. ಇಷ್ಟ್ ದಪ್ಪಗ ಇಷ್ಟ ಅಗಲನ ಆಗ್ಬೇಕೇನ್ರಿ ಅವು?
ವಡ ರೆಡಿ. ಅಗಲ ಆಗ್ಬೇಕು, ಇನ್ನೂ ಅಗಲ್ ಮಾಡ್ತಾರ, ಬಟ್ ಅಷ್ಟ ನಮಗ ಅಷ್ಟ್ ದೊಡ್ಡ ದೊಡ್ಡ ತಿನ್ನಕ್ ಹೋಗ್ಬೇಕಲ್ಲ, ಸೊ ನಮ್ಗೆ ಎಷ್ಟ್ ಬೇಕು ಅಷ್ಟ ದೊಡ್ಡ ದೊಡ್ಡ ಮಾಡ್ಕೋಬಹುದು ಇದನ್ನ.
ಹ್ಮ್ ಹ್ಮ್ ಹೌದು. ಹ್ಮ್ ಖರೆ ಸ್ವಲ್ಪ ದಪ್ಪ ಇರ್ಬೇಕಷ್ಟ.
ಹಾ, ಸ್ವಲ್ಪ ದಪ್ಪ ಇರ್ಬೇಕ. ಈ ರೀತಿಯಾಗಿ ನಾವು ಎಲ್ಲ ಮಾಡಿಟ್ಕೊಳ್ಳೋಣ್ರಿ.
ಹ್ಮ್ ಓಕೆ.
ಈಗ ನೋಡ್ರಿ, ಈಗ ವಡ ಅಂತೂ ರೆಡಿ ಆಗ್ಯಾವ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಒಂದ್ ಬಾಂಡಿನ ಇಟ್ಕೊಂಡೆ ನಾನು.
ಹ್ಮ್
ಅದ್ರೊಳಗೆ ಈಗ ಎಣ್ಣೆ ಹಾಕೊಳಕತ್ತೇನಿ.
ಓಕೆ.
ಎಣ್ಣೆ ಒಂಚೂರು ಬಿಸಿ ಆಗ್ಲಿ ರೀ.
ಹಾ, ಪೂರಾ ಲೋ ಫ್ಲೇಮ್ ಮೇಲೆ ಇಟ್ಬಿಟ್ಟಿರಲ್ಲ ಗ್ಯಾಸ್?
ಹೌದ್ರಿ, ಇದು ಲೋ ಫ್ಲೇಮ್ ಒಳಗ ಕಾಯ್ಲಿ, ಮತ್ತೆ ಇದನ್ನ ಕರಿಯೋದನ್ನು ಸಹಿತ ಲೋ ಫ್ಲೇಮ್ ಒಳಗ ಕರಿಬೇಕು.
ಓಕೆ.
ಯಾಕಂದ್ರ ವಡ ದಪ್ಪ ಇರೋದ್ರಿಂದ ನಾವು ಹೈ ಫ್ಲೇಮ್ ಇಟ್ಟು ಕರದ್ವಿ ಅಂತ ತಿಳ್ಕೊರಿ, ಹಾ ಒಳಗ ಹಸಿ ಹಸಿ ಉಳ್ದಿರ್ತೈತಿ.
ಮ್ಯಾಲ ಅಷ್ಟ ಕರ್ರಗ್ ಆಕೈತಿ, ಒಳಗ ಹಸಿ ಬೇಸಿ ಉಳಿತೈತಿ. ಹಾ,
ನೀವು ಲೋ ಫ್ಲೇಮ್ ಒಳಗ ಇಟ್ಟು ಕರಿಯೋದ್ರಿಂದ ಅದು ಒಳಗಿನ ತನನು ಪೂರ್ತಿಯಾಗಿ ಹಾ ಟೇಸ್ಟ್ ಮಸ್ತ್ ಬರ್ತೈತಿ.
ಡೀಪಾಗಿ ಫ್ರೈ ಆಕೈತಿ. ಕರೆಕ್ಟ್. ಹ್ಮ್ ಎಣ್ಣೆ ಸ್ವಲ್ಪ ಲೈಟ್ ಕದೈತಿ.
ಓಕೆ, ಹಾಕೊಂಡ್ಬಿಡೋಣ್ರಿ ಈಗ ಒಂದೊಂದ.
ಹ್ಮ್ ಎಷ್ಟ್ ಚಂದ ಲೈಟಾಗಿ ಸಾವಕಾಶ ಮ್ಯಾಲ ಬರಾಕತ್ರಲ್ಲ ಅದ.
ಒಂದ್ ಹಾ ಬೊಬ್ಬಲ್ ಎಲ್ಲ ಎಷ್ಟ್ ಚಂದ ಬರತೈತಿ ನೋಡ್ರಿ.
ಹಾ, ಹೊಳಸ್ತಾರೇನ್ ಸ್ವಲ್ಪ?
ಹಾ ರೀ,
ಓಕೆ,
ಇದೊಂದು ಹೊಳಸಿನೂ ಒಂದ್ ಸ್ವಲ್ಪ ಬೇಯ್ಬೇಕಲ್ರಿ, ಎರಡು ಸೈಡ್
ಸೈಡ್ ಮತ್ತು ಲೋ ಫ್ಲೇಮ್ ಇರೋದ್ರಿಂದ ಒಂದು ಟೂ ಮಿನಿಟ್ಸ್ ಅರ ತಗೋತೈತಿ ಇದ.
ಟೈಮ್ ತಗೋತೈತಿ. ಓಕೆ, ಇದೀಗ ರೆಡಿ ಆಗೈತ್ರಿ, ನೋಡ್ಬೋದು ನೀವು.
ಹ್ಮ್ ವಾವ್,
ತೆಗ್ಯಾತೇನಿ. ನಮ್ದು ಮದ್ದೂರ್ ವಡ, ಕಡ್ಲಿ ಬೇಳಿ ವಡ ಈ ರೀತಿಯಾಗಿ ಬಂದೈತಿ, ಮಸ್ತ್ ಬಂದೈತಿ. ಈಗ ಇದೇ ರೀತಿ ನಾನು ಎಲ್ಲಾನು ಕರೆದು ಕೊಡ್ತೇನೆ ನಿಮ್ಗೆ, ಆಮೇಲೆ ಸರ್ವ್ ಮಾಡ್ಕೊಡ್ತೇನಿ.
ಟೇಸ್ಟ್ ಮಾಡಕ್ ನಾ ರೆಡಿ ಆಕ್ಕೇನಂತ.
ಎಸ್,
Okay, maddur vada
ನಮ್ ಸೈಡ ಕಡ್ಲಿ ಬ್ಯಾಳಿ ವಡಾನು ಅಂತಾರ.
ಮಸ್ತ್ ಆಗತ್ತ, ಕ್ರಿಸ್ಪಿ.
ಚಲೋ ಆಗೈತ್ರಿ.
ಹ್ಮ್ ಆ ಕರುಮ್ ಕುರುಮ್ ಅನ್ನೋದ ಅದು ಅರ್ಧಂಬರ್ಧ ಮಿಕ್ಸರಿಗೆ ಹಾಕಿದಲ್ಲ, ಆಚೆ ಕಡೆ ಭಾಳ ಮೆತ್ತಗೋದ, ಆಚೆ ಕಡೆ ಭಾಳ ಸಾಫ್ಟು ಅಲ್ಲ, ಕರ ಕುರು ಅನ್ನೋ ಹಂಗ ಮಸ್ತ್ ಆಗ್ಯಾವ.
ಹ್ಮ್
ಶೇಂಗಾ ಹಾಕಿ ಏನೋ ಅನ್ನೋ ಥರ ಆಗೈತದ, ಬಟ್ ಶೇಂಗಾ ಹಾಕಿಲ್ಲ.
ಶೇಂಗಾ ಹಾಕಿಲ್ಲ.
ಅದೇನು ಹೇಳ್ಸತ್ತ, ನೀವು ಉದ್ದಿನ ಬೇಳೆ ಹಾಕಿದಲ್ಲ, ಅವು ಕರ್ ಕರ್ ಅನ್ನತ್ತವ.
ಹ್ಮ್ ಕ್ರಿಸ್ಪಿನೆಸ್ ಬಂದೈತಿ.
ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಜಬರ್ದಸ್ತ್ ಆಗೈತಿ. ನೀವು ಎಷ್ಟು ಮಂದಿ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ಬೇಕಾರ ಮದ್ದೂರ್ ವಡ ತಿಂದಿರ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಮತ್ತು ಮದ್ದೂರ್ದವ್ರು ಯಾರು ಇದ್ರೆ ಅದನ್ನೂ ಕಮೆಂಟ್ ಮಾಡಿ ಹೇಳ್ರಿ.
ಮತ್ ಇವತ್ ನಾವು ನಮ್ ಕುಕಿಂಗ್ ಚಾನಲ್ ಒಳಗ ಮದ್ದೂರ್ ವಡಾನ ಮಾಡಿ ತೋರ್ಸಿವಿ.
ಹೆಂಗ ಅನಿಸ್ ನಿಮ್ಗೆ ಅನ್ನೋದನ್ನು ತಿಳಿಸ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡೋಣಂತ. ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day, love you all, bye, take care.